ಅಯ್ಯೋ ಅಯ್ಯೋ, ಶೃಂಗಾರ ಕಾವ್ಯ ಎನ್ನುವುದಾಗಿ ರಚಿಸ ಹೊರಟೆ.
ಹ್ಮ್
ಕಲ್ಪನೆಯ ಗರ್ಭ ಎಷ್ಟು ಸೊಗಸಾಗಿತ್ತು, ವಾಸ್ತವದ ಕೂಸು ಎಷ್ಟು ಕಠೋರವಾಗಿದೆ. ನಾನು ಮುನಿ ಮುನಿ ಮನೀಷಿಗಳಿಗೆ ಆನಂದ ಕೊಡುವಂತಹ ರಾಮನ ಅಯನ ಲೋಕಕ್ಕೆಲ್ಲ ಆನಂದ ಪ್ರದಾಯಕ ಅಂತ ಭಾವಿಸಿದ್ದೆ.
ಹ
ಎಲ್ಲಿ ಉಂಟು ಆನಂದ? ಎಲ್ಲಿ ನೋಡಿದರೂ ವಿಷಾದ, ಎಲ್ಲಿ ನೋಡಿದರೂ ವಿಯೋಗ. ಅಪ್ಪನ ಮಾತನ್ನು ನಡೆಸುವುದಕ್ಕೆ ರಾಮ ಕಾಡಿಗೆ ಹೋದ, ಅಪ್ಪನನ್ನು ಕಳೆದುಕೊಂಡ. ಸೂರ್ಯ ವಂಶಕ್ಕೆ ಬೇಕಾಗಿ ದುರ್ವಾಸರನ್ನು ಒಳಗೆ ಕರೆದುಕೊಂಡು ಬಂದಂತಹ ಲಕ್ಷ್ಮಣ ಸೂರ್ಯವಂಶವನ್ನು ಉಳಿಸುವುದಕ್ಕೆ ಹೋದ, ರಾಮನಿಂದ ದೂರವಾಗಿ ಹೋದ. ಇನ್ನೇನೋ ಮತ್ತೊಂದು ಗಳಿಗೆಯಲ್ಲಿಯೋ ಇನ್ನೊಂದು ಗಳಿಗೆಯಲ್ಲಿಯೋ ಸೀತೆ ರಾಮನನ್ನು ಹೊಂದಿ ಸೇವಿಸುವ ಮೂಲಕ ಲೋಕದ ವಿಯೋಗ ಎನ್ನುವುದು ಸಂಯೋಗದಲ್ಲಿ ಮುಗಿಯುತ್ತದೆ ಎನ್ನುವುದಾಗಿ ಭಾವಿಸಿದ್ದೆ.
ಹ್ಮ್ ಹ
ಭೂಗರ್ಭದಲ್ಲಿ ವಿಲೀನಳಾಗಿ ಹೋದಳು. ರಾಮನಾದರೂ ಉಳಿದನೆ.
ಹ
ಸರಯು ನದಿಯಲ್ಲಿ ನಿರ್ಯಾಣವಾಗಿ ಹೋದ.
ಹ್ಮ್
ಎಲ್ಲಿ ನೋಡಿದರೂ ನನ್ನ ಕಾವ್ಯದಲ್ಲಿ ವಿಯೋಗ ಅಲ್ಲದೆ ಒಂದು ಕಡೆಯಲ್ಲಿಯೂ ಸಂಯೋಗ ಇಲ್ಲವಲ್ಲ. ಇಂತಹ ದುರಂತವನ್ನು ಲೋಕಕ್ಕೆ ಕೊಟ್ಟು ಯಾವ ಆದರ್ಶವನ್ನು ಬೋಧಿಸಲಿ ರಾಮ ರಾಮ.
ಪರಿಣಿಸೋಗಿದಲೇಕೆ ನೀನವತರಿಸು ಮಂಗಳಕ್ಕೆ ಸ್ವರೂಪವ ಕರುಣಿಸುವೆ ದಿವ್ಯಾಕ್ಷಿಗಳನ್ನೇ ನಿರೂಪಿಸಿದರು. ಓ
ವಾಲ್ಮೀಕಿ ಮಹರ್ಷಿ, ನಿನ್ನಲ್ಲಿ ಆವರಿಸಿಕೊಂಡಿರುವಂತಹ ವಿಷಾದವನ್ನು ಹೋಗಲಾಡಿಸಲು ಈ ಹೊತ್ತು ಬ್ರಹ್ಮದೇವನಾದ ನಾನೇ ಬಂದಿದ್ದೇನೆ.
ಆ ಆ
ನೀನು ಕಂಡಂತಹ ನಿಯೋಗವೆಲ್ಲ ಒಂದಾಗಿ ಕಾಣುವಂತಹ ಸುಯೋಗ ನಿನ್ನ ಪಾಲಿಗೆ ಒದಗಿ ಬಂದಿದೆ.
ಆ ಆ ಆ
ದಿವ್ಯ ದೃಷ್ಟಿಯನ್ನು ಅನುಗ್ರಹಿಸ್ತೇನೆ.
ವಿಯೋಗ ಎಲ್ಲ ಸಂಯೋಗ ಆಗುವಂತ.
ಯುವಕನು ಶ್ರೀರಾಮ
ನೋಡು
ಶೇಷನೇ ಪವಡಿಸಲು ಸುಖದಲ್ಪ, ಶೇಷನೇ ಪವಡಿಸಲು ಸುಖದಲ್ಪ, ಪಾಲ್ಗಡಲಿವಗೆ ಮನೆಯಂಗಳವೋ ಮಾಯೆಯು ನಿರದ ಸೇವಿ ಪಡೋಗೋ ಇವನ ರತಿಯೇ ಸೀತಿ ನೋಡಲಿವನ ವಕ್ಷದೊಳಿಗಳು ಲೀಲೆಯುಳ್ ಇವನು ಭುವಿಗವತರಿಸಿ ನಟಿಸಿದ ನಟನೆಗಳು ಬೇಕೆ, ನಟನೆಗಳು ಬೇಕೆ?
ನೋಡು,
ಆ
ವಾಲ್ಮೀಕಿ ಮಹರ್ಷಿ,
ವಾಣೀಧವ.
ನೀನು ರಚಿಸಿದ ಮಹಾಕಾವ್ಯದ ನಾಯಕನು ಶಂಖ ಚಕ್ರ ಗದಾ ಪದ್ಮಧಾರಿಯಾಗಿ ಶೇಷನಲ್ಲಿ ಪವಡಿಸಿದ್ದಾನೆ.
ಆ ಆ ಆ
ಅವನ ನಾಯಕಿ ನೋಡಿದೆಯ?
ಆ
ಲಕ್ಷ್ಮೀದೇವಿಯಾಗಿ ಆತನ ಎದೆಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ.
ಆ
ನಿರಂತರ ಮಾಯೆಯಿಂದ ಸೇವೆಯನ್ನು ಕೈಗೊಳ್ಳುವಂತಹ ಈತನೇ ಜಗನ್ನಾಟಕ ಸೂತ್ರಧಾರಿ.
ಆ ಲಕ್ಷ್ಮೀದೇವಿಯೇ ಸೀತೆ, ನಾರಾಯಣನೇ ಶ್ರೀರಾಮ.
ಹೌದು,
ಆ
ಅಂತಹ ಸೂತ್ರಧಾರಿ ಈ ಹೊತ್ತು ನಾಟಕದಲ್ಲಿ ಪಾತ್ರಧಾರಿಯೂ ಹೌದು, ನಿರ್ದೇಶಕನೂ ಹೌದು.
ಆ ಆ ಓಹೋ.
ಆತನ ನಿರ್ದೇಶನದಂತೆ ಜರುಗುವಂತಹ ಈ ಮಹಾಕಾವ್ಯದಲ್ಲಿ ನೀನು ರಚಿಸಿದ್ದಿ ಅಂತಹ ಕಾವ್ಯವನ್ನು, ನಾಟಕವನ್ನು ನೀನು ಸತ್ಯವೆಂದು ಭ್ರಮಿಸಿದೆಯಲ್ಲ, ಅದು ಸತ್ಯವಲ್ಲ, ಇದು ಸತ್ಯ.
ಆ ಆ ಆ ಆ ಆ ಆ
ಆದುದರಿಂದ ನೀನು ಅದಕ್ಕೆ ಮರುಳಾಗದೆ ಕಂಡಂತಹ ಸತ್ಯವನ್ನೇ ನಿಜವೆಂದು ಭಾವಿಸು.
ಆ ಆ ಜಯ ಜಯ ಜಯ.